ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವಲಗುಂದ ನಗರದ ಗಾಂಧಿ ಮಾರ್ಕೆಟ್ನಲ್ಲಿರುವ ಸಾರ್ವಜನಿಕ ಹರಿಮಂದಿರದಲ್ಲಿ ಶ್ರೀ ಸಂತ ನಾಮದೇವರ ಮಹಾರಾಜರ ಪುಣ್ಯತಿಥಿ ಅಂಗವಾಗಿ ಚತುರ್ದಶಿ ದಿನವಾದ ಶನಿವಾರ ದಿವಸ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಕಾಕಡಾರತಿ ಮತ್ತು ಎಂಟು ಗಂಟೆಗೆ ಪಾಲಕಿ ದಿಂಡಿ ಸೋಳ ಕಾರ್ಯಕ್ರಮವು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ನಗರದ ಲಾಲ್ಗುಡಿ ಮಾರುತಿ ದೇವಸ್ಥಾನದಲ್ಲಿರುವ ಹರಿಮಂದಿರದಲ್ಲಿ ಕಾಕಡಾರತಿ ಬೆಳಗಿದರು. ನಂತರ ಕಮಿಟಿಯವರು ಸುಮಾರು ಮೂವತ್ತು ವರ್ಷಗಳಿಂದ ಪಾಲಿಕೋತ್ಸವದಲ್ಲಿ ಹವಾಲ್ದಾರಾಗಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಮಾಯಪ್ಪ ಚಿಲ್ಮೂರ್ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ನವಲಗುಂದ ಸಂತ ಮಂಡಳಿಯ ಫಕ್ಕೀರಪ್ಪ ಮಾಳೆ, ಬಾಬು ಗಾಯಕ್ವಾಡ್, ವಿಠಲ್ ಗುಳೇದ್, ವಿಠಲ್ ಬೂಟೆನ್ನವರ್, ಕಾಂತೇಶ್ ಕಡೇದ್, ಮೂಕಪ್ಪ ಗೋಂದಳೆ, ರಾಯನಗೌಡ ಪಾಟೀಲ್, ಅಣ್ಣಪ್ಪ ಭಾಗಿ, ರಾಮಣ್ಣ ಕುಲಕರ್ಣಿ, ವೀರಣ್ಣ ಚವಡಿ, ನವೀನ್ ಹರಿಹರ, ಪ್ರಭುಗೌಡ ಇಬ್ರಾಹಿಂಪುರ್, ಮಂಜುನಾಥ್ ಆರೇರ್, ಚನ್ನಪ್ಪ ನಾಗರಳ್ಳಿ ಸೇರಿದಂತೆ ಇನ್ನೂ ಮುಂತಾದ ಸಂತರು ಉಪಸ್ಥಿತರಿದ್ದರು. ವರದಿ D C Guled, J S K Kannada news, Navalgund.
ಬಂದು ನೋಡಿ ಹೆಂಗ್ರಿ ನಾವು.
Krishna Krishna Krishna. Krishna.